ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಏಜು ಆಲ್ರೌಂಡರ್ ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮ ಹದಿಮೂರನೇ ಪಾಠ mallakamba, ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡ ಕಸರತ್ತು ಯಾವುದು? ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ಕಂಡನು. ಮಲ್ಲಕಂಬದ ಮೇಲೆ ಹತ್ತಿದವರು ಏಕೆ ಜಾರುತ್ತಿದ್ದರು? ಮಲ್ಲಕಂಬಕ್ಕೆ ಔಡಲೆಣ್ಣೆಯನ್ನು ತೆಳ್ಳಗೆ ಸವರಿದ್ದರಿಂದ ಅದರ ಮೇಲೆ ಹತ್ತಿದವರು ಜಾರುತ್ತಿದ್ದರು. ಮಲ್ಲಕಂಬವನ್ನು ಕುಸ್ತಿ ಆಡುವವರು ಏಕೆ ಅಭ್ಯಾಸ ಮಾಡುತ್ತಾರೆ? ಕುಸ್ತಿ ಆಡುವಾಗ ಬೇಕಾದ ಪಟ್ಟುಗಳನ್ನು ಇಂತಹ ಮಲ್ಲಕಂಬದ ಮೇಲೆ ಅಭ್ಯಾಸ ಮಾಡುತ್ತಾರೆ. ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಯಾರು ಅಭ್ಯಾಸ ಮಾಡಿದ್ದರು? ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಭೀಮ, ಜರಾಸಂಧ, ವಾಲಿ, ಹನುಮಂತ, ಸುಗ್ರೀವರು ಅಭ್ಯಾಸ ಮಾಡಿದ್ದರು. ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಯಾರು ಯಾರು? ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಅಲಿ ಮತ್ತು ಗುಲ್ ಎಂಬುವರು. ಅವರ ಹೆಸರು ಅಲಿ ಮತ್ತು ಮತ್ತು ಗುಲ್. ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು. ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಯಾರು ಒಪ್ಪಿಕೊಂಡರು? ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಬಾಳಂಭಟ್ಟ ಎಂಬ ಹುಡುಗನು ಒಪ್ಪಿಕೊಂಡನು. ಬಾಳಂಭಟ್ಟನು ಕುಸ್ತಿಪಟ್ಟುಗಳನ್ನು ಕಲಿಯಲು ಎಲ್ಲಿಗೆ ಹೋದನು? ಬಾಳಂಭಟ್ಟನು ಕುಸ್ತಿಪಟ್ಟುಗಳನ್ನು ಕಲಿಯಲು ನಾಸಿಕ್ ಜಿಲ್ಲೆಯ ದಟ್ಟ ಅರಣ್ಯದಲ್ಲಿದ್ದ ಸಪ್ತಗಿರಿ ದೇವಿಯ ಗುಡಿಗೆ ಹೋದನು. ನೋಡಿ, ಆತ ಕುಸ್ತಿಪಟ್ಟುಗಳನ್ನು ಕಲಿಯಲು ನಾಸಿಕ್ ಜಿಲ್ಲೆಯ ದಟ್ಟ ಅರಣ್ಯದಲ್ಲಿದ್ದಂತಹ ಸಪ್ತಗಿರಿ ದೇವಿಯ ಗುಡಿಗೆ ಹೋದ. ಆ ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಬಾಳಂಭಟ್ಟ ಅನ್ನೋ ಹುಡುಗ ಒಪ್ಪಿಕೊಂಡ ಅಂತ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ ಯಾವ ರೀತಿ ಆಶ್ಚರ್ಯ ವ್ಯಕ್ತಪಡಿಸಿದನು? ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ, ದೇಖೋ ಭಯ್ಯ, ಅವ ಹ್ಯಾಂಗ ಹತ್ಯಾನ ನೋಡು, ಅಬ್ಬಬ್ಬಾ, ಕಂಬದ ತುದಿ ಮುಟ್ಟುತ್ತಾನಂದ್ರ ಪಸಕ್ಕನೆ ಜಾರಿಬಿಟ್ಟ, ಬಿದ್ದ ಬಿದ್ದ ನೋಡು ಎಂದು ಆಶ್ಚರ್ಯ ವ್ಯಕ್ತಪಡಿಸಿದನು. ವಿದ್ಯಾರ್ಥಿಗಳು ಗಮನಿಸಿ, ಈ ಮಲ್ಲಕಂಬದ ಪಾಠದಲ್ಲಿ ಗ್ರಾಮ್ಯ ಭಾಷೆಯನ್ನು ಬಳಸಲಾಗಿದೆ. ಇಲ್ಲಿ ಗ್ರ ಗ್ರಾಂಥಿಕ ಭಾಷೆಗಿಂತ ಜಾಸ್ತಿ ಗ್ರಾಮ್ಯ ಭಾಷೆಯನ್ನು ಬಳಸಲಾಗಿದೆ. ಸಾಮಾನ್ಯವಾಗಿ ಕುಸ್ತಿ ಆಡುವುದು, ಈ ಮಲ್ಲಕಂಬದ ಕಸರತ್ತನ್ನು ಮಾಡುವುದು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕಂಡುಬರ್ತದೆ. ಆದ ಕಾರಣ ಗ್ರಾಮ್ಯ ಭಾಷೆಯನ್ನು ಇಲ್ಲಿ ಉಪಯೋಗಿಸಿದ್ದಾರೆ. ಈಗ ಮುಂದಿನ ಪ್ರಶ್ನೆ ನೋಡಿ. ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ಏನೆಂದು ಸವಾಲು ಹಾಕಿದರು? ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ನಿಮ್ಮ ರಾಜ್ಯದ ಮಲ್ಲರು ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು, ಇಲ್ಲದೆ ಹೋದರೆ ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸುವಂತಹ ಮಲ್ಲರು ಇಲ್ಲವೆಂದು ಪ್ರಶಸ್ತಿ ಪತ್ರ ನೀಡಬೇಕು ಎಂದು ಸವಾಲು ಹಾಕಿದರು. ಅಂದರೆ ನಮ್ಮನ್ನು ಸೋಲಿಸುವಂಥ ಕುಸ್ತಿಪಟುಗಳು ನಿಮ್ಮ ರಾಜ್ಯದಲ್ಲಿ ಇಲ್ಲ ಅಂತ ತಿಳ್ಕೊಂಡು ನೀವು ನಮಗೊಂದು ಪತ್ರವನ್ನು ಕೊಡ್ರಿ, ಪ್ರಶಸ್ತಿ ಪತ್ರವನ್ನು ಕೊಡ್ರಿ ಅಂತ ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆ ಅಂದರೆ ಮರಾಠ ರಾಜರು ಅವರಲ್ಲಿ ಒಂದು ಸವಾಲನ್ನು ಹಾಕ್ತಾರೆ. ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಹೇಗೆ ಕಲಿತನು? ಬಾಳಂಭಟ್ಟನು ಸಪ್ತಗಿರಿ ದೇವಿಯ ಗುಡಿಯ ಮುಂದಿನ ದೀಪದ ಕಂಬದ ಮೇಲೆ ಕೋತಿ ಕಸರತ್ತು ಮಾಡುತ್ತಿದ್ದುದನ್ನು ಮಾಡುತ್ತಿದ್ದದ್ದನ್ನು ನೋಡಿ ಅದೇ ರೀತಿ ಶಕ್ತಿ ನೀಡು ಎಂದು ದೇವಿಗೆ ಪ್ರಾರ್ಥಿಸಿದನು. ದಿನವೂ ಮಂಗನಂತೆ ಆ ದೀಪದ ಕಂಬದ ಮೇಲೆ ಕಸರತ್ತು ಮಾಡುತ್ತಿದ್ದನು. ಹೀಗೆ ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಕಲಿತನು. ಅಲ್ಲಿ ನೋಡಿ, ಕುಸ್ತಿಪಟು ಅಲ್ಲ, ಅದು ಕುಸ್ತಿಪಟ್ಟುಗಳನ್ನು ಕಲಿತನು. ನೋಡಿ, ಕೋತಿಗೆ ಸಹ ಒಂದು ಸಹಜವಾದ ಕಲೆ ಇದೆ. ಆ ಕೋತಿ ಆ ಸಪ್ತಗಿರಿ ದೇವಿಯ ಗುಡಿಯ ಮುಂದೆ ಒಂದು ಕೋತಿ ಆ ದೀಪದ ಕಂಬದ ಮೇಲೆ ಕಸರತ್ತು ಮಾಡುತ್ತಿತ್ತು. ಅದನ್ನು ನೋಡಿದ ಈ ಬಾಳಂಭಟ್ಟ ನನಗೂ ಅದರಂತೆ ಶಕ್ತಿ ನೀಡುವಂತ ದೇವಿಗೆ ಪ್ರಾರ್ಥಿಸ್ತಾನೆ ಮತ್ತು ಆ ದೀಪದ ಕಂಬದ ಮೇಲೆ ತಾನೂ ಕೂಡ ಕಸರತ್ತು ಮಾಡಿ ಕುಸ್ತಿಪಟುಗಳನ್ನು ಕಲಿತಾನೆ. ಈಗ ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಕಂಬದ ತುದಿ ಮುಟ್ಟುತ್ತಾನಂದ್ರ ಪಸಕ್ಕನೆ ಜಾರಿಬಿಟ್ಟ. ಈ ವಾಕ್ಯವನ್ನು mallakamba ಎಂಬ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ಇಬ್ರಾಹಿಂನು ಪೀಟರ್ಗೆ ಹೇಳುತ್ತಾನೆ. ಇಲ್ಲಿ ಗಮನಿಸಿ, ಈ mallakamba ಪಾಠಕ್ಕೆ ಲೇಖಕರು ಯಾಕೆ ಕೊಟ್ಟಿಲ್ಲ, ಯಾರ ಲೇಖಕರ ಹೆಸರು ಇಲ್ಲ ಅಂತ ನೀವು ವಿಚಾರ ಮಾಡ್ಬೋದು. ಇದು ಸಂಪಾದಿತ ಪಾಠವಾಗಿದೆ. ಅಂದರೆ ಸಮಿತಿಯ ರಚನೆಯವರು, ಪಠ್ಯಪುಸ್ತಕ ಸಮಿತಿಯ ರಚನೆಯವರು ಮಾಹಿತಿಯನ್ನು ಸಂಗ್ರಹಿಸಿ, mallakambada ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ವಿದ್ಯಾರ್ಥಿಗಳಿಗೆ ಈ ಬಗ್ಗೆ ಒಂದು ಮಾಹಿತಿಯನ್ನು ನೀಡಬೇಕು ಅಂತ ತಿಳಿದುಕೊಂಡು ಈ ಪಾಠವನ್ನು ತಯಾರಿ ಮಾಡಿದ್ದಾರೆ. ಇಲ್ಲಿ ಯಾರ ಯಾರ ಲೇಖಕರ ಹೆಸರು ಇಲ್ಲ. ಆದ ಕಾರಣ ಈ ವಾಕ್ಯವನ್ನು mallakamba ಎಂಬ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ಇಬ್ರಾಹಿಂನು ಪೀಟರ್ಗೆ ಹೇಳುತ್ತಾನೆ. ಇಷ್ಟು ಬರೆದರೆ ಸಾಕು. ಔಡಲೆಣ್ಣೆ ತೆಳ್ಳಗ ಸವರ್ಯಾರ ಕೈ ಇಟ್ಟರೆ ಜಾರತೈತಿ. ನಾನು ಈಗಾಗಲೇ ಹೇಳಿದಂತೆ ಗ್ರಾಮ್ಯ ಭಾಷೆಯನ್ನು ಬಳಸಲಾಗಿದೆ. ಈ ವಾಕ್ಯವನ್ನು mallakamba ಎಂಬ ಪಾಠದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ಪೀಟರ್ನು ಇಬ್ರಾಹಿಂಗೆ ಹೇಳಿದನು.
ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು. ಈ ವಾಕ್ಯವನ್ನು mallakamba ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಅಲೀಂ ಮತ್ತು ಗುಲ್ ಎಂಬ ಕುಸ್ತಿಪಟುಗಳು ಪುಣೆಯ ಬಾಳಾಜಿ ಪೇಶ್ವೆಗೆ ಹೇಳಿದರು. ಈ ಅಲಿ ಮತ್ತು ಗುಲ್ ಎಲ್ಲಿಯವರು? ಇವರು ಹೈದರಾಬಾದಿನ ನಿಜಾಮನ ಆಸ್ಥಾನದಲ್ಲಿದ್ದಂತಹ ಕುಸ್ತಿಪಟುಗಳು. ಇವರು ಪುಣೆಗೆ ಬಂದು ಅಲ್ಲಿಯ ಬಾಳಾಜಿ ಪೇಶ್ವೆಗೆ ಈ ಸವಾಲನ್ನು ಹಾಕ್ತಾರೆ. ಬಿಟ್ಟ ಸ್ಥಳವನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮಲ್ಲಕಂಬಕ್ಕೆ ಔಡಲ ಎಣ್ಣೆ ಸವರಿರುತ್ತಾರೆ. ಮಲ್ಲಕಂಬವನ್ನು ಕುಸ್ತಿಪಟುಗಳನ್ನು ಕಲಿಯಲು ಅಭ್ಯಾಸ ಮಾಡುತ್ತಾರೆ. ಬಾಳಾಜಿ ಪೇಶ್ವೆಯ ಸ್ಥಳ ಪುಣೆ. ಬಾಳಂಭಟ್ಟ ಕುಸ್ತಿಪಟುಗಳನ್ನು ಕೋತಿ ನೋಡಿ ಕಲಿತುಕೊಂಡನು. ನೋಡಿ, ಪಟು ಅಲ್ಲದು ಪಟ್ಟು. ಬಾಳಂಭಟ್ಟ ಕುಸ್ತಿಪಟುಗಳನ್ನು ಕೋತಿ ನೋಡಿ ಕಲಿತುಕೊಂಡನು. ವಿದ್ಯಾರ್ಥಿಗಳು ದೀರ್ಘ ಒತ್ತಕ್ಷರ ಎಲ್ಲದಕ್ಕೂ ಗಮನವನ್ನು ನೀಡಬೇಕು. ಈಗ ಮುಂದಿನ ಭಾಗವನ್ನು ನೋಡೋಣ. ಇನ್ನು ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೆರವಣಿಗೆ. ರಾಜ್ಯೋತ್ಸವದಂದು ಸ್ತಬ್ಧ ಚಿತ್ರಗಳ ಮೆರವಣಿಗೆ ಮಾಡುತ್ತಾರೆ. ನೀವೆಲ್ಲ ನೋಡಿರಬೇಕು, ರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯ ದಿವಸಗಳಲ್ಲಿ ಕೆಲವೊಂದು ಮೆರವಣಿಗೆಗಳು ನಡೆಯುತ್ತವೆ. ಆಸ್ಥಾನ. ಹಿಂದಿನ ಕಾಲದ ರಾಜರ ಆಸ್ಥಾನದಲ್ಲಿ ವಿದ್ವಾಂಸರು ಆಶ್ರಯ ಪಡೆದಿದ್ದರು. ಹಿಂದಿನ ಕಾಲದ ರಾಜರ ಆಸ್ಥಾನದಲ್ಲಿ ವಿದ್ವಾಂಸರು ಆಶ್ರಯ ಪಡೆದಿದ್ದರು. ಫಲ ನೀಡು. ಮಕ್ಕಳ ನಿರಂತರ ಅಭ್ಯಾಸದಿಂದ ದೇವರು ಸರಿಯಾದ ಫಲವನ್ನು ಕೊಡುತ್ತಾನೆ. ಕಾಲ ಕಾಲಕ್ಕೆ ಮಳೆಯಾದರೆ ರೈತರಿಗೆ ಬೆಳೆಯು ಚೆನ್ನಾಗಿ ಬೆಳೆದು ತಕ್ಕ ಫಲ ಸಿಗುವುದು, ಅಥವಾ ದೇವರು ತಕ್ಕ ಫಲ ನೀಡುತ್ತಾನೆ ಅಂತ ಬರೀಬೋದು ನೀವು. ಫಲ ನೀಡು ಅಂತ ಇದೆ ಅಲ್ಲಿ, ತಕ್ಕ ಫಲ ನೀಡುತ್ತಾನೆ. ಪ್ರಶಸ್ತಿ ಪತ್ರ. ಕ್ರೀಡಾಪಟುಗಳಿಗೆ ತಮ್ಮ ಪ್ರತಿಭೆಯಿಂದಾಗಿ ಪ್ರಶಸ್ತಿ ಪತ್ರಗಳು ಸಿಗುತ್ತವೆ. ಕಸರತ್ತು. ಮಂಗಗಳು ಮರದಲ್ಲಿ ಕಸರತ್ತು ಮಾಡುತ್ತವೆ. ಇದನ್ನು ಆ ಗದ್ಯದಿಂದಲೇ ಬರೆದಿದ್ದಾರೆ ನಿಮ್ಮ ವಿದ್ಯಾರ್ಥಿ. ಈಗ ರೈತನು ಹೊಲದಲ್ಲಿ ಕಸರತ್ತು ಮಾಡಿ ಬೆಳೆಯನ್ನು ಬೆಳೆಯುವನು. ಹೀಗೂ ಕೂಡ ನೀವು ಬರೆಯಬಹುದು. ಸವಾಲು. ರವಿಯು ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆಯುತ್ತೇನೆಂದು ತಾಯಿಗೆ ಸವಾಲು ಹಾಕಿದನು.
ಕೆಳಗಿನ ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಇದು ಗ್ರಾಂಥಿಕ ರೂಪದಲ್ಲಿರುವಂಥ ಪದಗಳನ್ನು, ಗ್ರಾಮ್ಯ ಭಾಷೆಯಲ್ಲಿರುವಂಥ ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಇರುವ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಮತ್ತು ಈ ಪಾಠದಲ್ಲಿ ಬರುವಂಥ ಬಂದಿರುವಂಥ ಅಂಥ ಕೆಲವು ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಈಗ ಅವರು ಪಠ್ಯದಲ್ಲಿ ಕೊಟ್ಟಿರುವಂಥ ಹ್ಯಾಂಗ ಹೇಗೆ, ಮ್ಯಾಲ ಮೇಲೆ, ಜಾರತೈತಿ ಜಾರುತ್ತದೆ, ಅಲ್ಲಿ ನೋಡು ಅಲ್ಲಿ ನೋಡು, ಕಲಿತಾರ ಕಲಿಯುತ್ತಾರ, ಇದ್ರಂತೆ ಇದ್ದರಂತೆ, ಇವು ಕೆಲವು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಇನ್ನು ಆ ಪಾಠದಿಂದ ಆಯ್ದ ಒಂದು ಕೆಲವನ್ನು ಇಲ್ಲಿ ಬರೆದಿದ್ದಾರೆ ನೋಡಿ. ಆಡ್ತಾರೆ ಆಡ್ತಾರ ಆಡುತ್ತಾರೆ, ಆಡೋರ್ಗೆ ಆಡುವವರಿಗೆ, ಕಾಣ್ತದ ಕಾಣುತ್ತದೆ, ಬಂದೈತಿ ಬಂದಿದೆ, ಎದಕ ಯಾವುದಕ್ಕೆ, ಸೌರ್ಯಾರ ಸವರಿದ್ದಾರೆ, ಜಾರತಾರ ಜಾರುತ್ತಾರೆ, ಸೋಲಸಾಕ ಸೋಲಿಸುವುದಕ್ಕೆ. ಹೀಗೆ ಅನೇಕ ಪದಗಳು ಆ ಪಾಠದಲ್ಲಿ ಇದ್ದು ಬರೆಯಬಹುದು. ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ರಾಜ್ಯೋತ್ಸವ ರಾಜ್ಯ ಪ್ಲಸ್ ಉತ್ಸವ, ಮಲ್ಲಗಂಬ ಮಲ್ಲ ಪ್ಲಸ್ ಕಂಬ, ಜಟ್ಟಿಯಾಳು ಜಟ್ಟಿ ಪ್ಲಸ್ ಆಳು, ಅಲ್ಲಿ ನೋಡು ಅಲ್ಲಿ ಪ್ಲಸ್ ನೋಡು. ಇಲ್ಲಿಗೆ ಈ ಮಲ್ಲಕಂಬ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ಮತ್ತೆ ಮುಂದಿನ ಪಾಠ ಪದ್ಯ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ವಂದನೆಗಳು.